15ರಿಂದ 20 ಸಾವಿರ ಲೀಡ್ ಕಂಪಲ್ಸರಿ ಆಗೇ ಆಗುತ್ತಂತ ಆತ್ಮವಿಶ್ವಾಸದಿಂದ ಹೇಳ್ತೇವೆ. ಕಂಟಿನ್ಯೂ ಆಗಿ ಒಂದು ಮನೆಗೆ ಕನಿಷ್ಠ 10 ಸಲ ಕೂಡ ಪ್ರಚಾರವನ್ನು ಮಾಡಿದ್ದೇವೆ. ಕೊಪ್ಪಳ ಕ್ಷೇತ್ರದ ಅಭ್ಯರ್ಥಿ ಗೆದ್ದೇ ಗೆಲ್ತಾರಂತೇಳಿ ನಾನು ಇವತ್ತಿನ ತಮ್ಮಲ್ಲಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ.
ಈ ಸಲ ಮತ್ತೊಮ್ಮೆ ಮೋದಿ ಸರ್ಕಾರ ಆಗುವುದರಲ್ಲಿ ಎರಡು ಮಾತಿಲ್ಲ ಅಂತೇಳಿ ನನ್ನ ಮಾತುಗಳನ್ನು.
ಇವತ್ತು ಇಡೀ ದೇಶದಲ್ಲಿ ಯುವಶಕ್ತಿ ಮೋದಿಯವರ ಪರವಾಗಿದೆ. ಪೇಮೆಂಟ್ ಕಾರ್ಯಕರ್ತರಲ್ಲ, ಪರ್ಮನೆಂಟ್ ಕಾರ್ಯಕರ್ತರಿದ್ದಾರೆ. ದೇಶಕ್ಕಾಗಿ ಮೋದಿ ದುಡಿದ್ರೆ ಪಕ್ಷಕ್ಕಾಗಿ ಕಾರ್ಯಕರ್ತರು ದುಡಿತಾರೆ ಬಿಜೆಪಿಯಲ್ಲಿ.
ಪ್ರತಿಯೊಬ್ಬರು ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಒಂದು ಓಟು ಕೂಡ ಕಾಂಗ್ರೆಸ್ಸಿಗೆ ಆಗಲ್ಲ.
ಮೋದಿ ಅವರ ಸಾಧನೆಗಳನ್ನು ಗಮನಿಸಿಬಿಟ್ಟು ಪ್ರತಿಯೊಬ್ಬ ಮತದಾರರು ಸಹಿತ ಮೋದಿಯನ್ನು ಬೆಂಬಲಿಸಬೇಕು ಈ ಹಂತದಲ್ಲಿ.
ಈ ರಾಜ್ಯದಲ್ಲಿ ಈಗಾಗಲೇ ಚುನಾವಣೆ ಪ್ರಚಾರ ಚಾಲುವಾಗಿ ನಮ್ಮ ಸಿನ್ನೂರು ತಾಲೂಕಿನಿಂದ 11ನೇ ತಾರೀಕಿನಿಂದ, ಹೋದ ತಿಂಗಳು 11ನೇ ತಾರೀಕಿನಿಂದ ಎಲ್ಲ ಹಳ್ಳಿಗಳಲ್ಲಿ ಕೂಡ ಈಗಾಗಲೇ ವಿರೂಪಾಕ್ಷಪ್ಪನವರು ಮತ್ತು ನಾಡಗೌಡರ ನೇತೃತ್ವದಲ್ಲಿ ಕೂಡ ನಮ್ಮ ಎಲ್ಲ 6 ಟೀಮು ಸತತವಾಗಿ ಸಿನ್ನೂರು ತಾಲೂಕಿನ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಪ್ರತಿಯೊಂದು ಬೂತಲ್ಲಿ ಕೂಡ ಈಗಾಗಲೇ 2 ರೌಂಡ್ ವಿಸಿಟ್ ಆಗಿದೆ. ನಮ್ಮ ಸಿನ್ನೂರು ತಾಲೂಕಿನ ವತಿಯಿಂದ ಸುಮಾರು 15ರಿಂದ 20 ಸಾವಿರ ಲೀಡ್ ಕಂಪಲ್ಸರಿ ಆಗೇ ಆಗುತ್ತಂತ ಆತ್ಮವಿಶ್ವಾಸದಿಂದ ಹೇಳ್ತೇವೆ. ಇದನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಈಗಾಗಲೇ ಸಾಕಷ್ಟು ಸಾರಿ ಯಾವುದೇ ಕಾರಣದಿಂದ ಇದ್ದರೂ ಕೂಡ ಎಲ್ಲ ನಮ್ಮ ಕಾರ್ಯಕರ್ತರು ಪ್ರತಿ ಬೂತಿನಲ್ಲಿ ಕೂಡ ಪ್ರತಿಯೊಬ್ಬರು ಏನು ಪೇಜ್ ಪ್ರಮುಖರಿದ್ದಾರೆ, ಬೂತ್ ಅಧ್ಯಕ್ಷರಿದ್ದಾರೆ, ಈಗಾಗಲೇ ಕಂಟಿನ್ಯೂ ಆಗಿ ಒಂದು ಮನೆಗೆ ಕನಿಷ್ಠ 10 ಸಲ ಕೂಡ ಪ್ರಚಾರವನ್ನು ಮಾಡಿದ್ದೇವೆ. ಜನರು ಕೂಡ ಮತ್ತೊಮ್ಮೆ ಮೋದಿಯನ್ನು ನೋಡಬೇಕಂತ ಕೆಲಸ ಕನಸು ಕಾಣ್ತಿದ್ದಾರೆ. ಆ ಕನಸು ನೆರವೇರುತ್ತೆ. ಕೊಪ್ಪಳ ಕ್ಷೇತ್ರದ ಅಭ್ಯರ್ಥಿ ಗೆದ್ದೇ ಗೆಲ್ತಾರಂತೇಳಿ ನಾನು ಇವತ್ತಿನ ತಮ್ಮಲ್ಲಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. ನಮ್ಮಲ್ಲಿ ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಈಗಾಗಲೇ ತಾವು ನೋಡ್ತಾ ಇದ್ದಾರೆ. ವಾಟ್ಸಾಪು, ಫೇಸ್ಬುಕ್ಕಲ್ಲಿ ಕೂಡ ಜನನೇ ಹೇಳ್ತಾರೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾವಂತ. ಅವು ಏನು ವರ್ಕೌಟ್ ಆಗಲ್ಲ, ಅವೆಲ್ಲ ತಾತ್ಕಾಲಿಕ ಗ್ಯಾರಂಟಿಗಳು. ಮಾನ್ಯ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ, ನೀವು ನಮಗೆ ಓಟ್ ಹಾಕಲಿಲ್ಲ ಅಂದರೆ ಆ ಗ್ಯಾರಂಟಿ ಕ್ಯಾನ್ಸಲ್ ಮಾಡ್ತೀವಂತ. ಇವ್ರು ದೇಶದ ಜನರಿಗೆ ಗ್ಯಾರಂಟಿ ಕೊಟ್ಟು ಮತ ಹಾಕ್ಸ್ಕೋಬೇಕು, ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡ್ತೀವಿ ಎಂಬುದ ವಾರ್ನಿಂಗನ್ನು ಕೊಟ್ಟಿದೆ. ಇದ್ರ ಮೇಲೆ ಅರ್ಥ ಮಾಡ್ಕೊಂಡು ಜನ ಮತವನ್ನು ಹಾಕ್ತಾರೆ. ಕೇಂದ್ರ ಸರ್ಕಾರ ಚಮ್ಕೊಂಡು ಈಗಾಗಲೇ ನಮ್ಮ ನಾಯಕರು ಹೇಳಿದಾಗ ಸಿ.ಟಿ. ರವಿ ಅವರಿಗೆ ಮೋದಿಯವರ ಪ್ರಭಾವದಿಂದ ಅವರಿಗೆ ಡಿಸೆಂಟ್ರಿ ಎತ್ತಿದೆ, ಅದಕ್ಕೆ ಚೆಂಬು ಹಿಡ್ಕೊಂಡು ಓಡಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೇಳಿದಿನಲ್ಲ ನಿಮ್ಗಾಗಲೇ ಸುಮಾರು 15ರಿಂದ 20 ಸಾವಿರ ಕಂಪಲ್ಸರಿ ನಮ್ಮ ಸಿನ್ನೂರು ತಾಲೂಕು ಮತ್ತು ಮಸ್ಕಿ ಭಾಗದಲ್ಲಿ ಲೀಡ್ ಮಾಡೇ ಮಾಡ್ತೀವಿ. ಎಲ್ಲ ನಮ್ಮ ಕಾರ್ಯಕರ್ತರು ನಮ್ಕಿಂತ ಹೆಚ್ಚಾಗಿ ನಮ್ಮ ಕಾರ್ಯಕರ್ತರ ಆತ್ಮವಿಶ್ವಾಸ ಪ್ರತಿ ಬೂತಿನಲ್ಲಿ ಸುಮಾರು ಮತಗಳನ್ನು ಹಾಕಿಸುವಂಥ ಕೆಲಸ ಮಾಡ್ತಾರೆ. ಎರಡೂ ಕ್ಷೇತ್ರದಲ್ಲಿ ಕೂಡ ಸುಮಾರು 30ರಿಂದ 45 ಸಾವಿರ ಲೀಡ್ ಕಂಪಲ್ಸರಿ ಮಾಡೇ ಮಾಡ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ 7ನೇ ತಾರೀಕೊಂದು ನಡೆಯುವಂಥ ಮತದಾರರು ಈ ದೇಶದಲ್ಲಿ ಈಗಾಗಲೇ ನಾನು ತಮಗೆ ತಿಳಿಸಿರುವ ಹಾಗೆ ಎಲ್ಲರಿಗೂ ಕೂಡ ಈ ವಾಟ್ಸಪ್ಪು, ಫೇಸ್ಬುಕ್ ಮುಖಾಂತರ ಎಲ್ಲ ಯುವಕರೇ ಇರ್ಬೋದು, ಹಿರಿಯರು ಇರ್ಬೋದು, ಈ ದೇಶವನ್ನು ಕಾಪಾಡುವಂಥ ಮತ್ತು ದೇಶವನ್ನು ಉಳಿಸುವಂಥ ಶಕ್ತಿ ಯಾವುದಾದ್ರೂ ಇದ್ದರೆ ಅದು ನರೇಂದ್ರ ಮೋದಿ ಎಂಬುದನ್ನು ಜನರು ಎಲ್ಲರ ತಲೆಯಲ್ಲಿದೆ. ಆ ಉದ್ದೇಶದಿಂದ ದೇಶದ ಸಲುವಾಗಿ ನಮ್ಮ ಮತದಾರರು ಎಲ್ಲರೂ ದಯವಿಟ್ಟು ಈ ದೇಶವನ್ನು ಉಳಿಯುವಾಗಾಗಿ ಈ ದೇಶದ ಪ್ರಧಾನಿಯನ್ನು ಮತ್ತೊಮ್ಮೆ ಮಾಡುವಂಥ ಕೆಲಸ, BJPಯನ್ನು ಗೆಲ್ಲಿಸುವಂಥ ಕೆಲಸ ಮಾಡೇ ಮಾಡ್ತಾರಂತೇಳಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ಮತದಾರರಿಗೂ ಮತ್ತು ನಮ್ಮ ಕಾರ್ಯಕರ್ತರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಬರ್ರಿ ಅಮ್ಮ, ಬಾ.
ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ 14 ಕಾನ್ಸ್ಟಿಟ್ಯೂಷನ್ಗಳು ಮುಗಿದಿವೆ. ಇನ್ನೂ 14 ಕಾನ್ಸ್ಟಿಟ್ಯೂಷನ್ನಲ್ಲಿ ಚುನಾವಣೆ ಭರ್ಜರಿಯಾಗಿ ಪ್ರಚಾರದಲ್ಲಿ ತೊಡಗಿದ್ದೇವೆ. ನರೇಂದ್ರ ಮೋದಿಜಿಯವರು ಈ ದೇಶದ ಬಹುದೊಡ್ಡ ಶಕ್ತಿ. ಇಲ್ಲಿ ಅನೇಕ ಯೋಜನೆಗಳನ್ನು ಕೊಟ್ಟು ಭಾರತ ದೇಶದ ರಕ್ಷಣೆಗಾಗಿ ನಿಂತಿರ್ತಕ್ಕಂಥ ಮಹಾತ್ಮ. ಅದಕ್ಕಾಗಿ ದೇಶ ಮೊದಲು, ಆಮೇಲೆ ನಾವು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡಿರ್ತಕ್ಕಂಥ ನಾವುಗಳು ಭಾರತ ದೇಶದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರ ಕೈ ಬಲಪಡಿಸುವಕ್ಕಾಗಿ ತಮ್ಮಲ್ಲಿ ಮತ್ತು ಎಲ್ಲ ಮಾಧ್ಯಮ, ಎಲ್ಲ ನನ್ನ ಆತ್ಮೀಯರಲ್ಲಿ ಕೇಳಿಕೊಳ್ಳುತ್ತಾ ಈ ಸಲ ಮತ್ತೊಮ್ಮೆ ಮೋದಿ ಸರ್ಕಾರ ಆಗುವುದರಲ್ಲಿ ಎರಡು ಮಾತಿಲ್ಲ ಅಂತೇಳಿ ನನ್ನ ಮಾತುಗಳನ್ನು. ಕಾಂಗ್ರೆಸ್ಸಿನ ಯೋಜನೆಗಳನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸುಳ್ಳುಗಳನ್ನು ಹೇಳಿ ಈಗಾಗಲೇ ಬಸ್ಸುಗಳಲ್ಲಿ ಹೋಗ್ತಕ್ಕಂಥ ಮಹಿಳೆಯರು ತಮ್ಮ ಕೈಕಾಲುಗಳನ್ನು ಕಳೆದುಕೊಂಡು ಹಾಗೂ ಮತ್ತು ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೂ ಸಹ ಸೀಟ್ ಸಿಗಲಾರ್ದಂಥ ಪರಿಸ್ಥಿತಿ ಇದೆ. ಯಾವುದೇ ಯೋಜನೆ ಪರೋಪಕಾರಂ ಪುಣ್ಯಂ ಇದಂ ಶರೀರ ಅಂತ ಹೇಳ್ತಾರೆ. ಅದು ಯೋಜನೆ ಆದರೆ ಸಂಪೂರ್ಣವಾಗಿ ಜನರಿಗೆ ಹಿತರಕ್ಷಣೆಯನ್ನು ಕೊಡ್ತಕ್ಕಂಥದ್ದಾಗಬೇಕು. ತನ್ನ ಆಸೆಗಾಗಿ ಪದವಿಗಾಗಿ ಇನ್ನೊಬ್ಬರನ್ನು ನೋಯಿಸಿ ಅಧಿಕಾರ ಪಡೆದಿರ್ತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷ ಅನೇಕ ಯೋಜನೆಗಳನ್ನು ಕೊಟ್ಟಿವಿ ಕೊಟ್ಟಿವಿ ಅಂತ ಕೇಳ್ತಾರೆ. ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ 5 kg ಅಕ್ಕಿ ಮಾತ್ರ ಸೀಮಿತವಾಗಿದೆ. ಇನ್ನು 10 kg 10 kg ಅಂತ ಎದೆ ಉಬ್ಬಿಸಿ ಹೇಳ್ತಕ್ಕಂಥ ಒಬ್ಬ ವ್ಯಕ್ತಿ ಸುಮ್ಮನೆ ಸುಳ್ಳುಗಳನ್ನು ಹೇಳಿ ಓಟ್ಗಳನ್ನು ಹಾಕಿಸಿಕೊಂಡು ಯಾಮಾರಿಸಿ ಜನರನ್ನು ಮೋಸದ ವಂಚನೆಯಲ್ಲಿ ಸಿಗಾಕಿಕೊಳ್ಳತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾನೆ. ಅದಕ್ಕಾಗಿ ಈ ಸಲ ಗ್ಯಾರಂಟಿಗಳು ಏನು ಪ್ರಯೋಜನ ಆಗುವುದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಕಾಂಗ್ರೆಸ್ನವರಿಗೆ ಫಸ್ಟು ದೇಶದ ಬಗ್ಗೆನೇ ಅವರಿಗೊಂದು ಒಳ್ಳೆಯ ಅಭಿಪ್ರಾಯ ಇಲ್ಲ. ಯಾಕೆಂದರೆ ಶಕ್ತಿ ಕೇಂದ್ರದಲ್ಲಿ ಇವತ್ತವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ, ಉನ್ನತ ಸ್ಥಾನದಲ್ಲಿರುವಂಥವ್ರು. ಅಂತ ಕಾಂಗ್ರೆಸ್ಸಿಗರು ಯಾವ ಒಂದು ವಿಚಾರಧಾರೆನ ಇಟ್ಕೊಂಡು ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಾರೆ. ಇವತ್ತು ನಿಶ್ಚಯ ಮಾಡಿದ್ದಾರೆ ಇಡೀ ದೇಶದ ಜನ, ಮತ್ತೊಮ್ಮೆ ನರೇಂದ್ರ ಮೋದಿಯನ್ನು ನಾವು ಪ್ರಧಾನಿ ಮಾಡೇ ಮಾಡ್ತೀವಂತ. ಆ ಶಕ್ತಿನ ಯಾರಿಂದಲೂ ತಡೆಯೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇವತ್ತು ಇಡೀ ದೇಶದಲ್ಲಿ ಯುವಶಕ್ತಿ ಮೋದಿಯವರ ಪರವಾಗಿದೆ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಪಕ್ಷದಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ಕಾರ್ಯಕರ್ತ ಪೇಮೆಂಟ್ ಕಾರ್ಯಕರ್ತರಲ್ಲ, ಪರ್ಮನೆಂಟ್ ಕಾರ್ಯಕರ್ತರಿದ್ದಾರೆ. ದೇಶಕ್ಕಾಗಿ ಮೋದಿ ದುಡಿದ್ರೆ ಪಕ್ಷಕ್ಕಾಗಿ ಕಾರ್ಯಕರ್ತರು ದುಡಿತಾರೆ BJPಯಲ್ಲಿ. ಸೊ ಹಾಗಾಗಿ ಯಾವುದೇ ಅನುಮಾನ ಬೇಡ, ಮತ್ತೊಮ್ಮೆ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ನಮ್ಮ ದೇಶ ವಿಶ್ವಗುರು ಆಗುತ್ತೆ. ಆರ್ಥಿಕತೆಯಲ್ಲಿ ಈಗೇನು ನಾವು 11ನೇ ಸ್ಥಾನದಾಗಿದ್ದವರು 5ನೇ ಸ್ಥಾನಕ್ಕೆ ಬಂದಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ 3ನೇ ಸ್ಥಾನಕ್ಕಂತ ಹೇಳಿದಾರಲ್ಲ ಮೋದಿ, ಅದು ಹಾಗೇ ಆಗುತ್ತೆ. ಇವತ್ತು ಆ ವಿಚಾರ ಹೇಳ್ಬೇಕಂದ್ರೆ ಸಿಂಧನೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾನೊಬ್ಬ ಸಿಂಧನೂರು ನಗರ ಮಂಡಲದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಕಳೆದ 14 ದಿನಗಳಿಂದ ಸಿಂಧನೂರು ನಗರದಲ್ಲಿ ನಾನು ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಹಿರಿಯರ ಸಲಹೆ ತಗೊಂಡು ಪ್ರತಿ ಮನೆಯಲ್ಲಿ ಪ್ರತಿ ತಾಯಂದ್ರು ಹೇಳ್ತಾ ಇದ್ದಾರೆ, ಅವ್ರು 2000 ಕೊಟ್ಟು ನಮ್ಮ ರಾಜ್ಯನೇ ಸಾಲದ ಸುಳಿಯಲ್ಲಿ ಸಿಲುಕಿಸಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಮೋದಿನ ಕೈ ಬಿಡೋದಿಲ್ಲ, ನೀವು ಚಿಂತೆ ಮಾಡಬೇಡ್ರಿ, ಮೋದಿಗೆ ಓಟ್ ಕೊಡ್ತೀವಿ, ನೀವು ಗೆದ್ದೇ ಗೆಲ್ತೀರಿ ಅಂತ ಇವತ್ತು ಮಾತೆಯರು, ಯುವಕರು, ಹಿರಿಯರು ಎಲ್ಲರೂ ಹೇಳ್ತಾ ಇದ್ದಾರೆ. ಡಾಕ್ಟರ್ ಬಸವರಾಜ್ ಸ್ಟ್ರೆಂತ್, ಅವರೊಬ್ಬ ವಿದ್ಯಾವಂತರಿದ್ದಾರೆ, ಸೌಮ್ಯ ವ್ಯಕ್ತಿಗಳು, ಸಮಾಜಕ್ಕಾಗಿ ಏನಾದರೂ ಮಾಡ್ಬೇಕು ಅಂತೇಳಿ ಒಂದು ತುಡಿತ ಇದೆ ಅವರಲ್ಲಿ. ವಿದೇಶದಲ್ಲಿ ಡಾಕ್ಟ್ರಿಕೆಯನ್ನು ಮಾಡಿ ಇವತ್ತು ನಮ್ಮ ದೇಶಕ್ಕೆ ಬಂದು ದೇಶದೊಳಗೆ ಅವ್ರು ಬೇಕಾದಂಥ ಹಾಸ್ಪಿಟ್ಲ್, ದೊಡ್ಡ ಹಾಸ್ಪಿಟ್ಲ್ ಕಟ್ಟಿದ್ದಾರೆ. ಅಲ್ಲೇ ಅವರು ಏನಾದರೂ ಮಾಡ್ಬೋದಾಗಿತ್ತು ಅವ್ರ ಸ್ವಂತ ಜೀವನಕ್ಕೆ. ಆದರೆ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನುವಂಥ ಧ್ಯೇಯದೊಂದಿಗೆ ಇವತ್ತು ಅವರು ಕಣಕ್ಕಿಳಿದಿದ್ದಾರೆ. ಸೊ ಹಾಗಾಗಿ ಬಸವರಾಜ್ ಕ್ಯಾವಟರ್ ಅವರು ನಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲುವಂಥದ್ದು 100ಕ್ಕೆ 100 ಸತ್ಯ. ಅದನ್ನು ಯಾರಿಂದನೂ ತಡೆಯೋಕ್ಕಾಗಲ್ಲ.
ಜೈ ಶ್ರೀರಾಮ್.
ನೀ ಬಾ, ಬಾ ವೀಣಾ.
ಇಲ್ಲಿ ನಮ್ಮದು ಹೆಣ್ಮಕ್ಳ ಪಾತ್ರ ತುಂಬಾ ಮುಖ್ಯ. ಯಾಕಂದರೆ ನಾವು ಪ್ರತಿಯೊಂದು ಯಾಕೆ ಹೆಣ್ಮಕ್ಳನ್ನೇ ಕಾಂಗ್ರೆಸ್ ಅವ್ರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದರೆ, ಫಸ್ಟ್ ಹೆಣ್ಮಕ್ಳದ್ದು ಜಾಸ್ತಿ ಇಲ್ಲಿ ನಡೆಯುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಮ್ಮನ್ನು ಯಾಮಾರಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಪ್ರತಿಯೊಬ್ಬರು ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಒಂದು ಓಟು ಕೂಡ ಕಾಂಗ್ರೆಸ್ಸಿಗಾಗಲ್ಲ. ಇದು ಸತ್ಯವಾದ ಮಾತು. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ, ಪ್ರತಿಯೊಬ್ಬ ಯುವಕರು ಕೂಡ, ನಾವಷ್ಟೇ ಕಾರ್ಯಕರ್ತರಲ್ಲ, ಪ್ರತಿ ಹಳ್ಳಿ ಹಳ್ಳಿ, ಪ್ರತಿ ನಗರದಲ್ಲಿ ಕೂಡ ಪ್ರತಿಯೊಬ್ಬರು ಕಾರ್ಯಕರ್ತರೇ, ಪ್ರತಿಯೊಬ್ಬರು ಅಧ್ಯಕ್ಷರು, ಪ್ರತಿಯೊಬ್ಬರು ಕೂಡ ಸೇವೆನ ನಾವು ಮಾಡಲೇಬೇಕು. ಬರೀ ನಾವು ನಮ್ಮನ್ನು ನಾವು ಗುರುತಿಸ್ಕೊಳ್ಳೋಕ್ಕೋಸ್ಕರ ನಾವು ಈ ಕಾರ್ಯಕರ್ತೆ ಅಂತಾಗಿ ನಾವಿಲ್ಲಿ ಮಾಡಿಲ್ಲ. ಯಾಕಂದರೆ ವಿದ್ಯಾವಂತರನ್ನ ಪ್ರತಿಯೊಬ್ಬರು ಅಭ್ಯರ್ಥಿಗಳ ಸೀಟ್ ಕೊಟ್ಟಿರೋದು ಒಬ್ಬ ಡಾಕ್ಟ್ರಿಗೆ, ಒಬ್ಬ ಯೋಧರಿಗೆ, ಇಂಥ ಒಬ್ಬ ಇಂಜಿನಿಯರ್ಗಳಿಗೆ, ಇಂಥವ್ರಿಗೆ ಮಾತ್ರ ನಮ್ಮ BJPಯವರು ಟಿಕೆಟ್ ಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ ಅವರು ತಮ್ಮ ತಮ್ಮ ಸಂಬಂಧಗಳನ್ನೇ ಮಕ್ಕಳಿಗೆ ಆಗಿರ್ಬೋದು, ಬೇರೆ ಸಂಬಂಧಗಳಲ್ಲೇ ಕೊಟ್ಕೊಂಡಿದ್ದಾರೆ. ಸೊ ಇಲ್ಲೇ ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ ಅವರು ತಾವು ಮಾಡ್ತಕ್ಕಂತಹ ಒಂದು ವ್ಯರ್ಥವಾಗಿರ್ತಕ್ಕಂತಹ ಒಂದು ಸರ್ಕಾರ ನಡೆಸ್ತಾ ಇದ್ದಾರೆ, ಹ್ಯಾಮಾಸುವಂಥ ಒಂದು ಸರ್ಕಾರ ನಡೆಸ್ತಾ ಇದ್ದಾರೆ. ದಯವಿಟ್ಟು ಪ್ರತಿಯೊಬ್ಬ ಯುವಕರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಓದಿರ್ತಕ್ಕಂತಹ ಪ್ರತಿಯೊಬ್ಬ ವಿದ್ಯಾವಂತರಾಗಿರ್ಬೋದು, ನಮ್ಗೆ ಯಾವುದು ಬೇಡ ರೀ, ಯಾವ ದುಡ್ಡು ಬೇಡ, ಏನು ಬೇಡ, ನಮ್ಮ ಕಾಲ ಮೇಲೆ ನಮ್ಮ ನಿಲ್ಲುವಂತಹ ಶಕ್ತಿ ಇದೆ. ಆ ದೇವರ ಶಕ್ತಿ ಕೊಟ್ಟಿದ್ದಾನೆ, ಯಾರಿಗೆ ಯಾರೂ ಕೊಡಲ್ಲ. ಕೇವಲ ಇದು ಕ್ಷಣಿಕ ಅಷ್ಟೇ, 5 ವರ್ಷ ಸರ್ಕಾರ ಅಷ್ಟೇ. ನಮಗೆ ಪೂರ್ತಿ ಜೀವನಕ್ಕೆ ಒಂದು ಭರವಸೆ ಬೇಕು ಅಂದರೆ ನಮ್ಮ ಮೋದಿ ಸರ್ಕಾರ ಆಗಬೇಕು. ನಮಗೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಬೇಕು ಅಂದರೂ ಕೂಡ ನಮ್ಮ ಮೋದಿ ಸರ್ಕಾರನೇ ನಮಗೆ ಬೇಕು. ಹೆಣ್ಮಕ್ಳು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು, ಪ್ರತಿಯೊಬ್ಬರು ಗಂಡು ಮಕ್ಕಳಿಗೆ ಹೇಳಬೇಕು, ಪ್ರತಿಯೊಬ್ಬರು ಮನೆ ಮನೆಗಳಲ್ಲಿಯೂ ಕೂಡ ಈ ಮೋದಿಯವರ ಒಂದು ಪ್ರತಿಯೊಂದು ಯೋಜನೆಗಳ ಬಗ್ಗೆ ತಿಳುವಳಿಕೆಯಿಂದ ಹೇಳಿದ್ರೆ ಮಾತ್ರ ನಾವಿಲ್ಲಿ ಬಲಿಷ್ಠರಾಗೋಕೆ ಸಾಧ್ಯ. ಹಾಗೇನೆ ನಮ್ಮ ಬಸವರಾಜ್, ಡಾಕ್ಟರ್ ಬಸವರಾಜ್ ಅವರು, ಕ್ಯಾವಟರ್ ಅವರು ಖಂಡಿತ ಕೂಡ ಅವ್ರದ್ದು ಆಗುತ್ತೆ ಅನ್ನೋ ಭರವಸೆ ನಮಗೆ ಪರಿಪೂರ್ಣವಾಗಿದೆ. ನಾವು ಕೂಡ ಅಷ್ಟೇ ಕೆಲಸ ಮಾಡ್ತಾ ಇದ್ವಿ, ಮಾಡ್ತಾನೆ ಇರ್ತೀವಿ ಅಂತೇಳಿ ಒಂದೆರಡು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಮೋದಿಯವರ ಸಾಧನೆಗಳನ್ನು ಗಮನಿಸಿಬಿಟ್ಟು ಪ್ರತಿಯೊಬ್ಬ ಮತದಾರರು ಸಹಿತ ಮೋದಿಯನ್ನು ಬೆಂಬಲಿಸಬೇಕು ಈ ಹಂತದಲ್ಲಿ. ಯಾಕೆ ಅಂದರೆ ಮೋದಿಯವರು ಹೇಳ್ತಾ ಇರೋದೇನೆಂದರೆ, ಮೀನು ಹಿಡಿದು ಒಂದು ದಿನದ ಆಹಾರವನ್ನು ಕೊಡೋದಲ್ಲ, ಮೀನಿನ ಬಲೆಯನ್ನು ಕೊಡಿಸಿ ಇಡೀ ಒಂದು ಜೀವನ ಪೂರ್ತಿ ಅವರು ಜೀವನ ನಡೆಸಲಿಕ್ಕೆ ಆಧಾರ ಮಾಡಬೇಕನ್ನೋ ಒಂದು ಕಾರಣಕ್ಕಾಗಿ ಅವರು ಅಂಥ ಯೋಜನೆಗಳನ್ನ ಹಾಕ್ಕೊಂಡಿದ್ದಾರೆ ಹೊರತು ಜುಜುಬಿ ಅಂತ ಯೋಜನೆಗಳನ್ನ ಹಾಕ್ಕೊಂಡಿಲ್ಲ. ಹಾಗಾಗಿ ಅವ್ರನ್ನ ಬೆಂಬಲಿಸಬೇಕು. ಎಲ್ಲ ಮತದಾರರು ಮೋದಿಯವರಿಗೆ ಮತವನ್ನು ನೀಡಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.